ಆಮೇಲೆ ಬಾಯಿ ಅದಾಳು. ಮತ್ತ ಆಕಿ ಡ್ಯಾನ್ಸ್ ನೋಡಿ ಬಿಡ್ರಿ, ಎಲ್ಲಾರು ಓದಿರಕಿನ ಎಲ್ಲಾರ. ಹಾ, ನಿಲ್ಲ ಮಮ್ಮ, ನಿಲ್ಲಟ. ಸೊ ಈ ಲೆವೆಲ್ ಒಂದ್ ಹುರುಪ್ ಐತಂದ್ರ ನಮ್ಗ ಎಷ್ಟು ಹುರುಪ್ ಇರ್ತೈತಿ ಅಷ್ಟ ಹುರುಪ್ ಕಲಾವಿದರಿಗೆ ಇರ್ತೈತಿ. ಇಲ್ಲಿ ಬಹಳಷ್ಟು ಡೈಲಾಗ್ಗಳು ಕೇಳಿರಿ, ಡಿ ಜೆ ಮಾಡಿ ಮಾಡಿ ಹಾಡ್ಯಾರಿ, ನೋಡ್ಯಾರಿ. ಎಲ್ಲಾ ಹುಡುಗರ ಸಂಬಂಧ ಒಂದು ಮಾಸ್ ಡೈಲಾಗ್ ಹೇಳ್ಬಿಡ್ಲಿ ಹೇಳಿ. ಯಾಕಪ್ಪ ಅಂದ್ರ ಬಹಳಷ್ಟು ಮಂದಿ ಜೀವನದಾಗ ಏನೇನೋ ಘಟನೆ ಆಗಿ ಬಿಟ್ಟಿರ್ತಾವ. ಇನ್ ನೀವು ಡೈಲಾಗ್ ಯಾವ ಹೇಳ್ತಾವಪ್ಪ ಅಂದ್ರ I don't tell, ಏ ಇಂಥವೆಲ್ಲ ಡೈಲಾಗ್ ನಾ ಹೇಳೋದಿಲ್ಲ. ಪೂರ್ತಿ ಕೇಳ ಕೇಳ್ರ. ಸೊ ಇನ್ಸ್ಟಾಗ್ರಾಮ, ಫೇಸ್ಬುಕ್ ಒಂದ್ಸಲ ಕೈ ಐತಿ ಬಿಡ್ರಿ. ಇನ್ಸ್ಟಾಗ್ರಾಮ್ ಯಾರ್ಯಾರ ಕಡೆ ಐತೆ? ಶಾಬಾಷ್. ಬ್ಯಾಂಕ್ನ್ಯಾಗ ಅಕೌಂಟ್ ಇರ್ಲಿಕ್ಕೂ ನಡೀತೈತಿ, ಇನ್ಸ್ಟಾಗ್ರಾಮ್ ಅಕೌಂಟ್ ಬೇಕು. ಯಾಕಪ್ಪ ಅಂದ್ರೆ ಈ ಗಂಡ ಮಕ್ಕಳು ಅಟ್ಟಲ್ಲಿ ಹೆಣ್ಮಕ್ಳು ಕುಕ್ಕರ್ದಾಗ ಅನ್ನ ಹಾಕಿ ಅವರು ಚಾಲು ಮಾಡ್ಯಾರ. ನಾನು ನಂದಿನಿ. ನಿಮಗೂ ಮೂವತ್ತ ನಲ್ವತ್ತು ಫಾಲೋವರ್ಸ್ ಇರ್ತಾರ್ರಿ ಜಾಸ್ತಿ ರಕ್ಕಾರ. ಯಾಕಪ್ಪ ಅಂದ್ರೆ ನನ್ನ ವಿಡಿಯೋ ನೋಡೋದು ಜಾಸ್ತಿ ಸಣ್ಣ ಸಣ್ಣ ಹುಡುಗರ. ಯಾಕಪ್ಪ ಅಂದ್ರೆ ಉತ್ತರ ಕರ್ನಾಟಕದಾಗ ಬಹಳಷ್ಟು ಪ್ರೀತಿ ಕೊಟ್ಟಿರಿ. ಅದು ಎಂತ ಪ್ರೀತಿಪ್ಪ ಅಂದ್ರೆ ನಡಕ್ ನಡಕ್ ಸುಳಿ ಮಗನು ಅಂತಿರ್ತಾರ ಹಂಗ. ಹಾ, ಹಿಂಗ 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 ಹಾಕಿರ್ತಾವ. ಲವ್ you ಮಮ್ಮ ನಿಲ್ಲಟ್ಟ ಸಮಾಧಾನ ತೋ ಎಟ್ ಬರಿಗೆ ಇಟ್ಟು ಏಯ್. ಸೊ ಇನ್ಸ್ಟಾಗ್ರಾಮ್ ಯಾಕೆ ಯಾಕ ಎಲ್ಲಾರ್ ಕಡೆ ಐತಿ ಯಾಕೆ ಕೇಳಿ ಅಂದ್ರೆ ಇನ್ಸ್ಟಾಗ್ರಾಮ್ ಲಿಂದ ಬಹಳಷ್ಟು ತಿಳಿಗಳು ಆತಾವ. ಈಗ ಹಿಂಗ ಒಂದು ಘಟನೆ ಆಗೈತೆ ಹೇಳಿ. ನಾ ಓನ್ಯಾಗ ಹಿಂಗ ದಾಟಿ ಹೊಂಟಿನಿ ಬೆಳಿಗ್ಗೆ ಏಳು ಗಂಟೆಗ ಒಂದು ಸಣ್ಣ ಸಣ್ಣ ಮೂರ್ ಹುಡುಗರು, ಏ ಲಪಂಗರಾಜ ತಿರುಗಿ ನೋಡಿ, ಹಾ ಯಾರ ನಾನಿಲ್ಲ ಫಾಲೋ ಮಾಡ್ತು. ಹಾ, ಎಲ್ಲಿ ಫಾಲೋ ಮಾಡ್ತಿ? ಇನ್ಸ್ಟಾಗ್ರಾಮದಾಗ. ಹಾ, ನಾ ಏನು ಮಾಡ್ಲೆ, ನೀನು ಫಾಲೋ ಮಾಡ್ಲ.
ದಯವಿಟ್ಟು ಎಲ್ಲ ಪ್ರೇಕ್ಷಕರು ಶಾಂತಿಯಿಂದ ಕೂತ್ಕೊಳ್ಳಿ.
ಜೈ R C B. So direct matric ಬಂದ್ ಬರ್ತಾ ಆರ್ ಸಿ ಬಿ ಅಭಿಮಾನಿಗಳು ಯಾವ ಇದಾರೆ? ಸೊ ಡೈರೆಕ್ಟ್ ಅಲ್ಲೇ ಬಂದ್ ಬಿಡ್ಲಿ. ಹಾ, ಈ ಹುರುಪು ನೋಡಿ ಬಹಳಷ್ಟು ಡೈಲಾಗ್ಗಳು ಬಾಯಾಗ ಬರತ್ತ ನಾನು. ಬಟ್ ನನ್ನ ಡೈಲಾಗ್ಗಳು ಎಂತ ಆಗ್ಬೇಕು ನಿಮಗ್ ಗೊತ್ತೈತಿ.
ನಮ್ಮ ಹುಡುಗರಿಗೆ ಮಾತ್ರ ತಡಿಯೋ ಮರ, ನೀ ಏನು ಬೆನ್ನ ಹತ್ತೀಯೋ. Thank you. Sound ಬಿಡು ಮಸ್ತ್.